Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಹತ್ತೊಂಬತ್ತು ಎರಡು ಎರಡ್ ಸಾವಿರದ ಇಪ್ಪತ್ತೈದು. ಬಾಪ್ತಾದ ಮಧುಬನ. ಮಧುರ ಮಕ್ಕಳೇ, ಇಲ್ಲಿಯವರೆಗೂ ನೀವು ಏನೆಲ್ಲವನ್ನು ಓದಿದ್ದೀರೋ ಅದೆಲ್ಲವನ್ನೂ ಮರೆತು ಬಿಡಿ. ಬದುಕಿರುವಾಗಲೇ ಸಾಯುವುದು ಅಂದರೆ ಎಲ್ಲವನ್ನೂ ಮರೆಯುವುದು. ಅಂತ್ಯದಲ್ಲಿ ಬೇರೆ ಯಾವ ಮಾತು ನಮಗೆ ನೆನಪಿಗೆ ಬರಬಾರದು. ಇಂದಿನ ಪ್ರಶ್ನೆ ಆಗಿದೆ, ಯಾರು ಸಂಪೂರ್ಣವಾಗಿ ಬದುಕಿರುವಾಗಲೇ ಸತ್ತಿಲ್ಲವೋ ಅಂತವರ ಲಕ್ಷಣ ಏನಾಗಿರುತ್ತದೆ? ಉತ್ತರ, ಯಾರು ಬದುಕಿರುವಾಗಲೇ ಸಂಪೂರ್ಣ ಸತ್ತಿಲ್ಲವೋ ಅಂತವರು ಪರಮಾತ್ಮ ತಂದೆಯ ಜೊತೆಗೂ ಕೂಡ ವಾದವನ್ನು ಮಾಡುತ್ತಾರೆ. ಶಾಸ್ತ್ರದ ಉದಾಹರಣೆಯನ್ನು ಪರಮಾತ್ಮ ತಂದೆಗೆ ತಿಳಿಸುತ್ತಿರುತ್ತಾರೆ. ಯಾರು ಸಂಪೂರ್ಣವಾಗಿ ಸತ್ತಿದ್ದಾರೋ ಅವರು ಹೇಳುತ್ತಾರೆ, ಪರಮಾತ್ಮ ತಂದೆ ಏನನ್ನು ತಿಳಿಸುತ್ತಿದ್ದಾರೋ ಅದೇ ಸತ್ಯ ಆಗಿದೆ ಎಂದು. ಪರಮಾತ್ಮ ತಂದೆ ತಿಳಿಸುತ್ತಿರುವಂತಹ ಪ್ರತಿಯೊಂದು ಮಾತು ಸತ್ಯವಾದ ಮಾತಾಗಿದೆ ಎಂದು ಸಂಪೂರ್ಣ ಸತ್ತಂತಹ ಆತ್ಮರು ಹೇಳುತ್ತಾರೆ. ಅರ್ಧ ಕಲ್ಪದಿಂದ ನಾವು ಕೇಳಿರುವಂತಹ ಪ್ರತಿಯೊಂದು ಮಾತು ಅಸತ್ಯ ಮಾತಾಗಿತ್ತು. ಆದ್ದರಿಂದ ಈಗ ಆ ಅರ್ಧ ಕಲ್ಪದ ಅಸತ್ಯ ಮಾತನ್ನು ನಾವು ಬಾಯಿಂದ ಮಾತನಾಡಬಾರದು. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಕೆಟ್ಟದ್ದನ್ನು ಕೇಳಬೇಡಿ, ಕೆಟ್ಟದ್ದನ್ನು ನೋಡಬೇಡಿ, ಕೆಟ್ಟದ್ದನ್ನು ಮಾತನಾಡಬೇಡಿ ಎಂದು. ಇಂದಿನ ಗೀತೆಯಾಗಿದೆ ಓಂ ನಮಃ ಶಿವಾಯ, Omshanti. ಮಕ್ಕಳಿಗೆ ತಿಳಿಸಲಾಗಿದೆ, ಯಾವಾಗ ಇಲ್ಲಿ ಮಕ್ಕಳನ್ನು ಶಾಂತಿಯಲ್ಲಿ ಕೂರಿಸುತ್ತೀರೋ, ಶಾಂತಿಯಲ್ಲಿ ಕುಳಿತಂತಹ ಆ ಸ್ಥಿತಿಗೆ ನೇಷ್ಠ ಅನ್ನುವ ಶಬ್ದದಿಂದ ಕರೆಯಲಾಗುತ್ತದೆ. ಅಂದರೆ ಬಟ್ಟಿ ಅನ್ನುವ ಶಬ್ದದಿಂದ ಕರೆಯಲಾಗುತ್ತದೆ. ಇಲ್ಲಿ ಮಕ್ಕಳಿಗೆ ಶಾಂತಿಯ ಡ್ರಿಲ್ ಅನ್ನು ಮಾಡಿಸಲಾಗುತ್ತದೆ. ಇಲ್ಲಿ ಪರಮಾತ್ಮ ತಂದೆ ಕುಳಿತು ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ, ಯಾರೆಲ್ಲ ಬದುಕಿರುವಾಗಲೇ ಸತ್ತಿದ್ದಾರೋ ಅಂತವರು ಹೇಳುತ್ತಾರೆ, ನಾನು ಬದುಕಿರುವಾಗಲೇ ಸತ್ತು ಬಿಟ್ಟಿದ್ದೇನೆ ಎಂದು. ಹೇಗೆ ಜಗತ್ತಿನಲ್ಲಿ ಮನುಷ್ಯರು ಸಾಯುತ್ತಾರೆ, ಮನುಷ್ಯರು ಸತ್ತ ನಂತರ ಅವರಿಗೆ ತಮ್ಮ ಜೀವನದ ಎಲ್ಲಾ ಮಾತು ಮರೆತು ಹೋಗುತ್ತದೆ. ಕೇವಲ ಸಂಸ್ಕಾರ ಮಾತ್ರ ಆತ್ಮದಲ್ಲಿ ಇರುತ್ತದೆ. ಈಗ ನೀವು ಪರಮಾತ್ಮ ತಂದೆಗೆ ಮಕ್ಕಳಾಗಿ ಈ ಜಗತ್ತಿನಿಂದ ಸತ್ತು ಹೋಗಿದ್ದೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮ್ಮಲ್ಲಿ ಭಕ್ತಿಯ ಸಂಸ್ಕಾರ ಇತ್ತು, ಈಗ ಆ ಭಕ್ತಿಯ ಸಂಸ್ಕಾರ ಬದಲಾಗುತ್ತಿದೆ. ಅಂದ ಮೇಲೆ ನೀವೀಗ ಬದುಕಿರುವಾಗಲೇ ಸಾಯುತ್ತೀರಾ. ಸತ್ತ ತಕ್ಷಣ ಮನುಷ್ಯರು ಅಲ್ಲಿಯವರೆಗೂ ಏನೆಲ್ಲವನ್ನು ಓದಿರುತ್ತಾರೋ ಆ ಎಲ್ಲಾ ಮಾತನ್ನು ಮರೆತು ಬಿಡುತ್ತಾರೆ. ಸತ್ತ ತಕ್ಷಣ ಮನುಷ್ಯರು ಓದಿರುವಂತಹ ಎಲ್ಲಾ ಶಿಕ್ಷಣ ಮರೆತು ಹೋಗುತ್ತದೆ. ಪುನಃ ಮುಂದಿನ ಜನ್ಮದಲ್ಲಿ ಅವರು ಹೊಸದಾಗಿ ಶಿಕ್ಷಣವನ್ನು ಕಲಿಯಬೇಕಾಗುತ್ತದೆ.
ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಇಲ್ಲಿಯವರೆಗೂ ಏನೆಲ್ಲವನ್ನು ಓದಿದ್ದೀರೋ ಅದೆಲ್ಲವನ್ನು ಮರೆತು ಬಿಡಿ. ನೀವೀಗ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೀರಾ. ನಾನು ನಿಮಗೆ ಹೊಸ ಮಾತನ್ನು ತಿಳಿಸುತ್ತೇನೆ. ಅಂದ ಮೇಲೆ ಈಗ ವೇದ, ಶಾಸ್ತ್ರ, ಗ್ರಂಥ, ಜಪ, ತಪ ಮುಂತಾದ ಎಲ್ಲಾ ಮಾತನ್ನು ನೀವು ಮರೆತು ಬಿಡಿ. ಆದ್ದರಿಂದ ಇಲ್ಲಿ ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಕೆಟ್ಟದ್ದನ್ನು ಕೇಳಬೇಡಿ, ಕೆಟ್ಟದ್ದನ್ನು ನೋಡಬೇಡಿ, ಕೆಟ್ಟದ್ದನ್ನು ಮಾತನಾಡಬೇಡಿ ಎಂದು. ಕೆಟ್ಟದ್ದನ್ನು ಕೇಳಬೇಡಿ, ಕೆಟ್ಟದ್ದನ್ನು ನೋಡಬೇಡಿ, ಕೆಟ್ಟದ್ದನ್ನು ಮಾತನಾಡಬೇಡಿ ಅನ್ನುವ ಚಿತ್ರ ಮಕ್ಕಳಾದ ನಿಮಗೋಸ್ಕರ ಇದೆ. ಕೆಲವರು ಬಹಳಷ್ಟು ಶಾಸ್ತ್ರ ಮುಂತಾದದ್ದನ್ನು ಓದಿದ್ದಾರೆ. ಯಾರು ಬಹಳಷ್ಟು ಶಾಸ್ತ್ರವನ್ನು ಓದಿದ್ದಾರೋ ಅವರು ಇನ್ನೂ ಸಂಪೂರ್ಣವಾಗಿ ಸತ್ತಿಲ್ಲ. ಯಾರು ಸಂಪೂರ್ಣವಾಗಿ ಸತ್ತಿಲ್ಲವೋ ಅವರು ವ್ಯರ್ಥವಾಗಿ ವಾದವನ್ನು ಮಾಡುತ್ತಿರುತ್ತಾರೆ. ಸಂಪೂರ್ಣ ಸತ್ತ ನಂತರ ಪುನಃ ಎಂದು ವಾದವನ್ನು ಮಾಡಲು ಸಾಧ್ಯ ಇಲ್ಲ. ಯಾರು ಸಂಪೂರ್ಣವಾಗಿ ಸತ್ತಿದ್ದಾರೋ ಅವರು ಹೇಳುತ್ತಾರೆ, ಪರಮಾತ್ಮ ತಂದೆ ಯಾವ ಜ್ಞಾನದ ಮಾತನ್ನು ತಿಳಿಸಿದ್ದಾರೋ ಅದೇ ಸತ್ಯವಾದ ಮಾತಾಗಿದೆ. ಇನ್ನು ಉಳಿದಂತಹ ಶಾಸ್ತ್ರದ ಮಾತನ್ನು ನಾವೇಕೆ ನಮ್ಮ ಬಾಯಿಂದ ಮಾತನಾಡಬೇಕು? ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ಅಂತಹ ಶಬ್ದವನ್ನು ನಿಮ್ಮ ಬಾಯಿಂದ ನೀವು ಮಾತನಾಡಬೇಡಿ. ನೀವೀಗ ಕೆಟ್ಟದ್ದನ್ನು ಕೇಳಬಾರದು, ಕೆಟ್ಟದ್ದನ್ನು ನೋಡಬಾರದು, ಕೆಟ್ಟದ್ದನ್ನು ಮಾತನಾಡಬಾರದು. ಪರಮಾತ್ಮ ತಂದೆ ಮಕ್ಕಳಿಗೆ ಆದೇಶವನ್ನು ನೀಡಿದ್ದಾರೆ, ನೀವೀಗ ಏನನ್ನೂ ಕೇಳಬೇಡಿ, ನೀವೀಗ ಎಲ್ಲರಿಗೂ ತಿಳಿಸಬೇಕು. ಈಗ ನಾವು ಜ್ಞಾನದ ಸಾಗರ ಆದಂತಹ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೇವೆ. ಅಂದ ಮೇಲೆ ಭಕ್ತಿಯನ್ನು ನಾವೇಕೆ ನೆನಪು ಮಾಡಬೇಕು? ನಾವು ಒಬ್ಬ ಭಗವಂತ ತಂದೆಯನ್ನು ನೆನಪು ಮಾಡುತ್ತೇವೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಭಕ್ತಿ ಮಾರ್ಗವನ್ನು ನೀವೀಗ ಮರೆತು ಬಿಡಿ. ನಾನೀಗ ನಿಮಗೆ ಸಹಜವಾದ ಮಾತನ್ನು ತಿಳಿಸುತ್ತೇನೆ. ಬೀಜರೂಪ ಆದಂತಹ ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ. ಆಗ ವೃಕ್ಷದ ಸಂಪೂರ್ಣ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಧಾರಣೆ ಆಗುತ್ತದೆ. ನಿಮಗೆ ಮುಖ್ಯವಾದ ಮಾತು ಅಂದರೆ ಭಗವದ್ಗೀತೆಯಾಗಿದೆ. ಭಗವದ್ಗೀತೆಯಲ್ಲೇ ಪರಮಾತ್ಮ ತಂದೆ ತಿಳಿಸಿರುವಂತಹ ಜ್ಞಾನದ ತಿಳುವಳಿಕೆ ಇದೆ. ಈಗ ಇದೆಲ್ಲ ಹೊಸ ಮಾತಾಗಿದೆ. ಹೊಸ ಮಾತಿನ ಕಡೆ ಸದಾ ಜಾಸ್ತಿ ಗಮನವನ್ನು ಕೊಡಲಾಗುತ್ತದೆ. ಹೊಸ ಮಾತಿನ ಕಡೆ ಎಲ್ಲರೂ ಹೆಚ್ಚಾಗಿ ಗಮನವನ್ನು ಕೊಡುತ್ತಾರೆ. ಆದರೆ ಇದು ಬಹಳಷ್ಟು ಸಹಜವಾದ ಮಾತಾಗಿದೆ. ಇದು ಸರಳವಾದ ಮಾತಾಗಿದೆ. ಎಲ್ಲಾ ಮಾತಿಗಿಂತ ಬಹಳ ದೊಡ್ಡ ಮಾತು ಅಂದರೆ ಪರಮಾತ್ಮ ತಂದೆಯನ್ನು ನೆನಪು ಮಾಡುವಂತಹ ಮಾತಾಗಿದೆ. ಗಳಿಗೆ ಗಳಿಗೆಗೂ ಮನ್ಮನಾಭವ ಎಂದು ಹೇಳಬೇಕಾಗುತ್ತದೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ಅನ್ನುವುದು ಬಹಳಷ್ಟು ರಹಸ್ಯದ ಮಾತಾಗಿದೆ.
ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ಹೋದಾಗ ಮಾಯೆಯ ವಿಘ್ನ ಬರುತ್ತದೆ. ಪರಮಾತ್ಮ ತಂದೆಯ ಬಳಿ ಬಹಳಷ್ಟು ಇಂತಹ ಮಕ್ಕಳಿದ್ದಾರೆ. ಅವರು ಇಡೀ ದಿನದಲ್ಲಿ ಎರಡು ನಿಮಿಷ ಕೂಡ ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದಿಲ್ಲ. ಪರಮಾತ್ಮ ತಂದೆಗೆ ಮಕ್ಕಳಾದ ನಂತರವೂ ಒಳ್ಳೆಯ ಕರ್ಮವನ್ನು ಮಾಡುವುದಿಲ್ಲ. ಅಂದರೆ ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದಿಲ್ಲ. ಅವರು ವಿಕರ್ಮವನ್ನೇ ಮಾಡುತ್ತಿರುತ್ತಾರೆ. ಅವರ ಬುದ್ಧಿಯಲ್ಲಿ ಯಾವ ಜ್ಞಾನದ ಮಾತು ಧಾರಣೆ ಆಗುವುದಿಲ್ಲ. ಅಂದ ಮೇಲೆ ಪರಮಾತ್ಮ ತಂದೆಯ ಆಜ್ಞೆಯನ್ನು ಇವರು ನಿರಾಧಾರ ಮಾಡಿದ್ದಾರೆ. ಅಂದರೆ ತಂದೆಯ ಆಜ್ಞೆಗೆ ಅಗೌರವವನ್ನು ತೋರಿಸುತ್ತಿದ್ದಾರೆ, ತಂದೆಯ ಆಜ್ಞೆಯನ್ನು ಉಲ್ಲಂಘನೆ ಮಾಡುತ್ತಿದ್ದಾರೆ ಎಂದು ಹೇಳಲಾಗುತ್ತದೆ. ಯಾರು ತಂದೆಯ ಆಜ್ಞೆಯನ್ನು ಉಲ್ಲಂಘನೆ ಮಾಡುತ್ತಾರೋ ಅಂತವರು ಜ್ಞಾನದ ಶಿಕ್ಷಣವನ್ನು ಕಲಿಯಲು ಸಾಧ್ಯ ಇಲ್ಲ. ಅವರಿಗೆ ತಂದೆಯ ಮೂಲಕ ಶಕ್ತಿ ಕೂಡ ಪ್ರಾಪ್ತಿಯಾಗುವುದಿಲ್ಲ. ಲೌಕಿಕ ಶಿಕ್ಷಣದ ಮೂಲಕ ಶಕ್ತಿ ಪ್ರಾಪ್ತಿಯಾಗುತ್ತದೆ. ಶಿಕ್ಷಣವೇ ಸಂಪಾದನೆಗೆ ಆಧಾರ ಆಗಿದೆ. ಶಿಕ್ಷಣದ ಮೂಲಕ ಶರೀರದ ನಿರ್ವಹಣೆ ಆಗುತ್ತದೆ. ಲೌಕಿಕ ಶಿಕ್ಷಣದ ಮೂಲಕ ಅಲ್ಪ ಕಾಲಕ್ಕೋಸ್ಕರ ಶರೀರದ ನಿರ್ವಹಣೆ ಆಗುತ್ತದೆ. ಕೆಲವರು ಶಿಕ್ಷಣವನ್ನು ಕಲಿಯುತ್ತಾ ಕಲಿಯುತ್ತಾ ಶರೀರವನ್ನು ತ್ಯಾಗ ಮಾಡುತ್ತಾರೆ. ಅಂದರೆ ಕೆಲವರು ಓದುವಾಗಲೇ ಸತ್ತು ಹೋಗುತ್ತಾರೆ. ಆದರೆ ಅವರು ಆ ಲೌಕಿಕ ಶಿಕ್ಷಣವನ್ನು ತಮ್ಮ ಜೊತೆಗೆ ತೆಗೆದುಕೊಂಡು ಹೋಗಲು ಸಾಧ್ಯ ಇಲ್ಲ. ಮುಂದಿನ ಜನ್ಮದಲ್ಲಿ ಪುನಃ ಅವರು ಹೊಸದಾಗಿ ಶಿಕ್ಷಣವನ್ನು ಕಲಿಯಬೇಕಾಗುತ್ತದೆ. ಇಲ್ಲಿ ನೀವು ಎಷ್ಟು ಜಾಸ್ತಿ ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತೀರೋ ಅಷ್ಟು ಆ ಜ್ಞಾನದ ಶಿಕ್ಷಣವನ್ನು ಜೊತೆಗೇ ತೆಗೆದುಕೊಂಡು ಹೋಗುತ್ತೀರಾ. ಏಕೆಂದರೆ ನೀವು ಮುಂದಿನ ಜನ್ಮದಲ್ಲಿ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಇನ್ನು ಜಗತ್ತಿನಲ್ಲಿ ಇರುವಂತದ್ದೆಲ್ಲ ಭಕ್ತಿ ಮಾರ್ಗ ಆಗಿದೆ. ಎಂತೆಂತಹ ವಸ್ತು ಭಕ್ತಿಯಲ್ಲಿ ಇದೆ, ಇದರ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಆತ್ಮಿಕ ತಂದೆ ಆತ್ಮರಿಗೆ ಕುಳಿತು ಜ್ಞಾನವನ್ನು ನೀಡುತ್ತಾರೆ. ಒಮ್ಮೆ ಪರಮಾತ್ಮ ತಂದೆ ಬಂದು ಆತ್ಮರಿಗೆ ಜ್ಞಾನವನ್ನು ನೀಡುತ್ತಾರೆ. ಆ ಜ್ಞಾನದ ಮೂಲಕ ನೀವು ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ಭಕ್ತಿ ಮಾರ್ಗದಲ್ಲಿ ಸ್ವರ್ಗ ಇರಲು ಸಾಧ್ಯ ಇಲ್ಲ. ನೀವೀಗ ಮಾಲೀಕನಿಗೆ ಮಕ್ಕಳಾಗಿದ್ದೀರಾ. ಮಾಯೆ ಅನೇಕ ಬಾರಿ ಮಕ್ಕಳಾದ ನಿಮ್ಮನ್ನು ಅನಾಥರನ್ನಾಗಿ ಮಾಡಿಬಿಡುತ್ತದೆ. ಸಣ್ಣ ಸಣ್ಣ ಮಾತಿನಲ್ಲೂ ಕೂಡ ಮಕ್ಕಳಾದ ನೀವು ಪರಸ್ಪರ ಜಗಳವನ್ನು ಮಾಡುತ್ತೀರಾ. ಯಾರು ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆಗಿಲ್ಲವೋ ಅಂತವರು ಅನಾಥರಾಗಿದ್ದಾರೆ. ಅನಾಥರಾದ ನಂತರ ಅವರ ಮೂಲಕ ಅವಶ್ಯವಾಗಿ ಯಾವುದಾದರೂ ಪಾಪದ ಕಾರ್ಯ ನಡೆಯುತ್ತದೆ. ಯಾರು ಅನಾಥರಾಗಿದ್ದಾರೋ ಅವರು ಯಾವುದಾದರೂ ಒಂದು ಪಾಪದ ಕಾರ್ಯವನ್ನು ಮಾಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನನ್ನ ಮಕ್ಕಳಾಗಿ ಪುನಃ ನನ್ನ ಹೆಸರನ್ನು ಹಾಳು ಮಾಡಬೇಡಿ ಎಂದು. ಒಬ್ಬರು ಇನ್ನೊಬ್ಬರ ಜೊತೆಗೆ ಬಹಳಷ್ಟು ಪ್ರೀತಿಯಿಂದ ವ್ಯವಹಾರವನ್ನು ಮಾಡಿ ಎಂದು ಉಲ್ಟಾ ಸುಲ್ಟಾ ಅಲ್ಲಸಲ್ಲದ ಮಾತನ್ನು ಮಾತನಾಡಬೇಡಿ. ಪರಮಾತ್ಮ ತಂದೆ ಎಂತೆಂತಹ ಅಹಿಲ್ಯೆಯರ ಉದ್ಧಾರವನ್ನು ಮಾಡಬೇಕಾಗುತ್ತದೆ. ಅಂದರೆ ಕಲ್ಲಿನ ಸಮಾನ ಆದಂತಹ ಅಹಿಲ್ಯರ ಉದ್ಧಾರವನ್ನು ತಂದೆ ಮಾಡಬೇಕಾಗುತ್ತದೆ ಮತ್ತು ಕುರೂಪ ಆಗಿರುವಂತಹ ಆತ್ಮರ ಉದ್ಧಾರವನ್ನು ತಂದೆ ಮಾಡಬೇಕಾಗುತ್ತದೆ. ಕೀಳು ಜಾತಿಯ ಆತ್ಮರ ಉದ್ಧಾರವನ್ನು ಕೂಡ ಪರಮಾತ್ಮ ತಂದೆ ಮಾಡಬೇಕಾಗುತ್ತದೆ.
ಜಗತ್ತಿನ ಜನ ಹೇಳುತ್ತಾರೆ, ಶಬರಿ ನೀಡಿದಂತಹ ಬೇರೆ ಹಣ್ಣನ್ನು ರಾಮ ತಿಂದರು ಎಂದು. ಆದರೆ ಇಲ್ಲಿ ಪರಮಾತ್ಮ ತಂದೆ ಶಬರಿಯ ಮೂಲಕ ಸುಮ್ಮನೆ ಹಣ್ಣನ್ನು ತಿನ್ನಲು ಸಾಧ್ಯ ಇಲ್ಲ. ಯಾರು ಕೀಳು ಜಾತಿಯ ಆತ್ಮರಾಗಿದ್ದಾರೋ, ಅಂದರೆ ಶಬರಿಯ ಸಮಾನ ಆಗಿದ್ದಾರೋ ಅಂತವರು ಯಾವಾಗ ಜ್ಞಾನವನ್ನು ಕೇಳಿ ಬ್ರಾಹ್ಮಣರಾಗುತ್ತಾರೋ, ಅವರು ಬ್ರಾಹ್ಮಣರಾದ ನಂತರ ಪರಮಾತ್ಮ ತಂದೆ ಅವರ ಕೈಯಿಂದ ಏಕೆ ಊಟವನ್ನು ಮಾಡುವುದಿಲ್ಲ? ನೀವೀಗ ಶಬರಿಯಿಂದ ಬ್ರಾಹ್ಮಣರಾದರೆ, ಅಂದರೆ ಕೀಳು ಜಾತಿಯವರಿಂದ ಶೂದ್ರರಿಂದ ಬ್ರಾಹ್ಮಣರಾದರೆ ನೀವು ತಯಾರಿಸಿರುವಂತಹ ಆಹಾರವನ್ನು ಅವಶ್ಯವಾಗಿ ಪರಮಾತ್ಮ ತಂದೆ ಊಟ ಮಾಡುತ್ತಾರೆ. ಆದ್ದರಿಂದ ಬ್ರಹ್ಮ ಭೋಜನದ ಬಗ್ಗೆ ಮಹಿಮೆ ಇದೆ. ಶಿವತಂದೆಯಂತೂ ಊಟವನ್ನು ಮಾಡುವುದಿಲ್ಲ, ಏಕೆಂದರೆ ಶಿವತಂದೆ ಅಭೋಕ್ತ ಆಗಿದ್ದಾರೆ. ಇನ್ನು ಶಿವನ ರಥ ಆದಂತಹ ಈ ಬ್ರಹ್ಮ ತಂದೆ ಊಟವನ್ನು ಮಾಡುತ್ತಾರೆ. ಮಕ್ಕಳಾದ ನೀವು ಯಾರ ಜೊತೆಗೂ ಜ್ಞಾನದ ಬಗ್ಗೆ ವಾದವನ್ನು ಮಾಡುವ ಅವಶ್ಯಕತೆ ಇಲ್ಲ. ಸದಾ ನೀವು ಸ್ವಯಂ ಅನ್ನು ಸುರಕ್ಷಿತ ರೂಪದಲ್ಲಿ ಇಟ್ಟುಕೊಳ್ಳಬೇಕು. ಕೇವಲ ಎರಡೇ ಶಬ್ದವನ್ನು ಹೇಳಬೇಕು. ಪರಮಾತ್ಮ ಶಿವತಂದೆ ನಮಗೆ ಈ ಮಾತನ್ನು ತಿಳಿಸುತ್ತಿದ್ದಾರೆ. ಪರಮಾತ್ಮ ಶಿವತಂದೆಗೆ ರುದ್ರ ಎಂದು ಕರೆಯಲಾಗುತ್ತದೆ. ರುದ್ರ ಜ್ಞಾನ ಯಜ್ಞದ ಮೂಲಕ ವಿನಾಶದ ಜ್ವಾಲೆ ಪ್ರಜ್ವಲಿತ ಆಗುತ್ತದೆ. ಅಂದ ಮೇಲೆ ಪರಮಾತ್ಮ ತಂದೆ ರುದ್ರ ಭಗವಂತ ಆಗಿದ್ದಾರೆ. ಶ್ರೀಕೃಷ್ಣನಿಗೆ ರುದ್ರ ಎಂದು ಕರೆಯುವುದಿಲ್ಲ. ಶ್ರೀಕೃಷ್ಣ ವಿನಾಶವನ್ನು ಮಾಡಿಸುವುದಿಲ್ಲ. ಪರಮಾತ್ಮ ತಂದೆ ಸ್ಥಾಪನೆ, ವಿನಾಶ ಮತ್ತು ಪಾಲನೆಯ ಕಾರ್ಯವನ್ನು ಮಾಡಿಸುತ್ತಾರೆ. ಪರಮಾತ್ಮ ತಂದೆ ಸ್ವಯಂ ಇಲ್ಲಿ ಏನನ್ನೂ ಮಾಡುವುದಿಲ್ಲ. ಒಂದು ವೇಳೆ ಪರಮಾತ್ಮ ತಂದೆ ಸ್ವಯಂ ವಿನಾಶವನ್ನು ಮಾಡಿಬಿಟ್ಟರೆ ವಿನಾಶದ ದೋಷ ಪರಮಾತ್ಮ ತಂದೆಯ ಮೇಲೆ ಬರುತ್ತದೆ. ಪರಮಾತ್ಮ ತಂದೆ ಮಾಡಿ ಮಾಡಿಸುವಂತಹ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ವಿನಾಶವನ್ನು ಮಾಡಿ ಎಂದು ನಾನು ಯಾರಿಗೂ ಹೇಳುವುದಿಲ್ಲ. ವಿನಾಶ ಆಗುವುದು ಕೂಡ ಸಂಪೂರ್ಣವಾಗಿ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಶಂಕರ ಏನನ್ನಾದರೂ ಮಾಡುತ್ತಾರೇನು? ಶಂಕರ ಏನನ್ನೂ ಮಾಡುವುದಿಲ್ಲ. ಶಂಕರನ ಮೂಲಕ ವಿನಾಶ ಎಂದು ಕೇವಲ ಗಾಯನವನ್ನು ಮಾಡುತ್ತಾರೆ. ಇನ್ನು ತನ್ನಷ್ಟಕ್ಕೆ ತಾನೇ ವಿನಾಶ ನಡೆಯುತ್ತಿದೆ. ಇದು ಅನಾದಿಯಿಂದ ಮಾಡಿ ಮಾಡಲ್ಪಟ್ಟಂತಹ ನಾಟಕ ಆಗಿದೆ. ಈ ನಾಟಕದ ಬಗ್ಗೆ ಮಕ್ಕಳಿಗೆ ತಂದೆ ತಿಳಿಸುತ್ತಿದ್ದಾರೆ. ಈ ನಾಟಕದ ಬಗ್ಗೆ ತಿಳಿಸಲಾಗುತ್ತದೆ. ರಚಯಿತ ಆದಂತಹ ಪರಮಾತ್ಮ ತಂದೆಯನ್ನು ಎಲ್ಲರೂ ಮರೆತು ಬಿಟ್ಟಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಪರಮಾತ್ಮ ತಂದೆ ರಚಯಿತ ಆಗಿದ್ದಾರೆ. ಆದರೆ ಆ ರಚಯಿತನ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಜಗತ್ತನ್ನು ಪರಮಾತ್ಮ ತಂದೆ ರಚನೆ ಮಾಡುತ್ತಾರೆ ಎಂದು ಜಗತ್ತಿನ ಜನ ತಿಳಿದುಕೊಂಡಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಜಗತ್ತನ್ನು ರಚನೆ ಮಾಡುವುದಿಲ್ಲ, ನಾನು ಕೇವಲ ಜಗತ್ತನ್ನು ಪರಿವರ್ತನೆ ಮಾಡುತ್ತೇನೆ. ಕಲಿಯುಗವನ್ನು ನಾನು ಸತ್ಯಯುಗವನ್ನಾಗಿ ಮಾಡುತ್ತೇನೆ. ನಾನು ಸಂಗಮ ಯುಗದಲ್ಲಿ ಈ ಸೃಷ್ಟಿಗೆ ಬರುತ್ತೇನೆ.
ಆದ್ದರಿಂದ ಈ ಸಂಗಮ ಯುಗಕ್ಕೆ ಸರ್ವಶ್ರೇಷ್ಠ ಅಮೂಲ್ಯವಾದ ಯುಗ ಎಂದು ಗಾಯನವನ್ನು ಮಾಡಲಾಗುತ್ತದೆ. ಭಗವಂತ ತಂದೆ ಕಲ್ಯಾಣಕಾರಿಯಾಗಿದ್ದಾರೆ. ಪರಮಾತ್ಮ ತಂದೆ ಸರ್ವರ ಕಲ್ಯಾಣವನ್ನು ಮಾಡುತ್ತಾರೆ. ಆದರೆ ಪರಮಾತ್ಮ ತಂದೆ ಹೇಗೆ ಕಲ್ಯಾಣವನ್ನು ಮಾಡುತ್ತಾರೆ ಮತ್ತು ಯಾರ ಕಲ್ಯಾಣವನ್ನು ಮಾಡುತ್ತಾರೆ? ಕಲ್ಯಾಣ ಅಂದರೆ ತಂದೆ ಏನನ್ನು ಮಾಡುತ್ತಾರೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಇಂಗ್ಲಿಷ್ನಲ್ಲಿ ಪರಮಾತ್ಮ ತಂದೆಗೆ ಲಿಬರೇಟರ್, ಗೈಡ್ ಎಂದು ಕರೆಯುತ್ತಾರೆ. ಅಂದರೆ ಇಂಗ್ಲಿಷ್ನಲ್ಲಿ ಪರಮಾತ್ಮ ತಂದೆಗೆ ಮುಕ್ತಿದಾತ ಮತ್ತು ಮಾರ್ಗದರ್ಶಕ ಎಂದು ಕರೆಯುತ್ತಾರೆ. ಆದರೆ ಮುಕ್ತಿದಾತ ಮತ್ತು ಮಾರ್ಗದರ್ಶಕ ಅನ್ನುವ ಶಬ್ದದ ಅರ್ಥ ಜಗತ್ತಿನ ಜನರಿಗೆ ಗೊತ್ತಿಲ್ಲ. ಜಗತ್ತಿನ ಜನ ಹೇಳುತ್ತಾರೆ, ಭಕ್ತಿಯನ್ನು ಮಾಡಿದ ನಂತರ ಭಗವಂತ ತಂದೆ ಸಿಗುತ್ತಾರೆ, ಭಗವಂತ ತಂದೆಯ ಮೂಲಕ ನಮಗೆ ಸದ್ಗತಿ ಪ್ರಾಪ್ತಿಯಾಗುತ್ತದೆ ಎಂದು. ಸರ್ವರಿಗೂ ಮನುಷ್ಯರು ಸದ್ಗತಿಯನ್ನು ನೀಡಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆಗೆ ಪತಿತ ಪಾವನ, ಸರ್ವರ ಸದ್ಗತಿದಾತ ಎಂದು ಏಕೆ ಗಾಯನವನ್ನು ಮಾಡುತ್ತಾರೆ? ಒಂದು ವೇಳೆ ಮನುಷ್ಯರೇ ಸರ್ವರಿಗೂ ಸದ್ಗತಿಯನ್ನು ನೀಡಿದ್ದರೆ ಪರಮಾತ್ಮ ತಂದೆಗೆ ಪತಿತ ಪಾವನ ಮತ್ತು ಸರ್ವರ ಸದ್ಗತಿದಾತ ಎಂದು ಏಕೆ ಮಹಿಮೆಯನ್ನು ಮಾಡುತ್ತಿದ್ದರು? ಪರಮಾತ್ಮ ತಂದೆಯ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಎಲ್ಲರೂ ಅನಾಥರಾಗಿ ಬಿಟ್ಟಿದ್ದಾರೆ. ಪರಮಾತ್ಮ ತಂದೆಯಿಂದ ವಿಪರೀತ ಬುದ್ಧಿ ಉಳ್ಳವರಾಗಿದ್ದಾರೆ. ಈಗ ಪರಮಾತ್ಮ ತಂದೆ ಏನನ್ನು ಮಾಡಬೇಕು? ಪರಮಾತ್ಮ ತಂದೆ ಸ್ವಯಂ ಮಾಲೀಕ ಆಗಿದ್ದಾರೆ. ಪರಮಾತ್ಮ ತಂದೆಯ ಶಿವ ಜಯಂತಿಯನ್ನು ಭಾರತದಲ್ಲೇ ಆಚರಣೆ ಮಾಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಭಕ್ತರಿಗೆ ಭಕ್ತಿಯ ಫಲವನ್ನು ನೀಡುವುದಕ್ಕೋಸ್ಕರ ನಾನು ಈ ಸೃಷ್ಟಿಗೆ ಬರುತ್ತೇನೆ, ನಾನು ಭಾರತದಲ್ಲೇ ಬರುತ್ತೇನೆ. ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬಂದು ಪಾತ್ರವನ್ನು ಮಾಡಲು ಪರಮಾತ್ಮ ತಂದೆಗೂ ಅವಶ್ಯವಾಗಿ ಶರೀರ ಬೇಕು. ಪ್ರೇರಣೆಯಿಂದ ಯಾವ ಕಾರ್ಯವೂ ನಡೆಯುವುದಿಲ್ಲ. ಪರಮಾತ್ಮ ತಂದೆ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡಿ ಬ್ರಹ್ಮನ ಮುಖದ ಮೂಲಕ ನಿಮಗೆ ಜ್ಞಾನವನ್ನು ನೀಡುತ್ತಾರೆ. ಇಲ್ಲಿ ಗೌಮುಖದ ಮಾತಿಲ್ಲ, ಇಲ್ಲಿ ಬ್ರಹ್ಮನ ಮುಖದ ಮಾತಿದೆ. ಮನುಷ್ಯರ ಮುಖವೇ ಪರಮಾತ್ಮ ತಂದೆಗೆ ಬೇಕು. ಪ್ರಾಣಿಯ ಮುಖವನ್ನು ತಂದೆ ಧಾರಣೆ ಮಾಡಿಕೊಳ್ಳುವುದಿಲ್ಲ. ಮನುಷ್ಯರ ಬುದ್ಧಿ ಇಷ್ಟೂ ಕೂಡ ಕೆಲಸವನ್ನು ಮಾಡುವುದಿಲ್ಲ. ಇನ್ನೊಂದು ಕಡೆ ಭಗೀರಥನನ್ನು ತೋರಿಸುತ್ತಾರೆ. ಅಂದ ಮೇಲೆ ಭಗೀರಥ ಹೇಗೆ ಬರುತ್ತಾರೆ, ಯಾವಾಗ ಬರುತ್ತಾರೆ ಅನ್ನುವ ಯಾವ ಮಾತಿನ ಬಗ್ಗೆಯೂ ಮನುಷ್ಯರಿಗೆ ಸ್ವಲ್ಪ ಕೂಡ ಗೊತ್ತಿಲ್ಲ. ಈಗ ಪರಮಾತ್ಮ ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ, ನೀವೀಗ ಸತ್ತು ಹೋಗಿದ್ದೀರಾ, ಅಂದ ಮೇಲೆ ಭಕ್ತಿ ಮಾರ್ಗವನ್ನು ನೀವು ಸಂಪೂರ್ಣವಾಗಿ ಮರೆತು ಬಿಡಬೇಕು. ಶಿವ ಭಗವಾನ್ ವಾಚಾಗಿದೆ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ, ಆಗ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ನಾನೇ ಪತಿತ ಪಾವನ ಆಗಿದ್ದೇನೆ. ನನ್ನನ್ನು ನೆನಪು ಮಾಡಿದರೆ ನೀವು ಪವಿತ್ರ ಆತ್ಮರಾಗುತ್ತೀರಾ. ನಂತರ ನಿಮ್ಮೆಲ್ಲರನ್ನೂ ನಾನು ವಾಪಸ್ ಮನೆಗೆ ಕರೆದುಕೊಂಡು ಹೋಗುತ್ತೇನೆ.
ಮನೆ ಮನೆಗೂ ಹೋಗಿ ಪರಮಾತ್ಮ ತಂದೆಯ ಈ ಸಂದೇಶವನ್ನು ನೀಡಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ, ಆಗ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ ಮತ್ತು ನೀವು ಪವಿತ್ರ ಆತ್ಮರಾಗುತ್ತೀರಾ. ವಿನಾಶ ಸಮ್ಮುಖದಲ್ಲೇ ನಿಂತಿದೆ. ನೀವು ಪತಿತ ಪಾವನ ಬನ್ನಿ ಎಂದು ತಂದೆಯಾದ ನನ್ನನ್ನು ಕೂಗಿ ಕರೆಯುತ್ತೀರಾ. ಪತಿತರನ್ನು ಪಾವನರನ್ನಾಗಿ ಮಾಡಿ, ರಾಮರಾಜ್ಯವನ್ನು ಸ್ಥಾಪನೆ ಮಾಡಿ ಎಂದು ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತೀರಾ. ರಾವಣ ರಾಜ್ಯದಿಂದ ನಮ್ಮನ್ನು ಮುಕ್ತ ಮಾಡಿ ಎಂದು ತಂದೆಯನ್ನು ಕರೆಯುತ್ತೀರಾ. ಜಗತ್ತಿನಲ್ಲಿರುವ ಪ್ರತಿಯೊಬ್ಬ ವ್ಯಕ್ತಿಯು ತಾವು ಸ್ವಯಂ ಮುಕ್ತಿಯನ್ನು ಪಡೆದುಕೊಳ್ಳಲು ಸ್ವಯಂ ಪ್ರಯತ್ನವನ್ನು ಪಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಬಂದು ಸರ್ವರಿಗೂ ಮುಕ್ತಿಯನ್ನು ನೀಡುತ್ತೇನೆ. ಎಲ್ಲರೂ ಪಂಚವಿಕಾರ ಅನ್ನುವ ರಾವಣನ ಜೈಲಿನಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾರೆ. ನಾನು ಸರ್ವರಿಗೂ ಸದ್ಗತಿಯನ್ನು ನೀಡುತ್ತೇನೆ. ದುಃಖಹರ್ತ ಸುಖಕರ್ತ ಎಂದು ತಂದೆಯಾದ ನನಗೇ ಕರೆಯಲಾಗುತ್ತದೆ. ರಾಮರಾಜ್ಯ ಅಂದರೆ ಅವಶ್ಯವಾಗಿ ಹೊಸ ಜಗತ್ತೇ ಆಗಿರಬೇಕು. ಈಗ ನೀವು ಪಾಂಡವರಾಗಿದ್ದೀರಾ. ಪಾಂಡವರಾದ ನೀವು ಈಗ ಪರಮಾತ್ಮ ತಂದೆಯ ಜೊತೆಗೆ ಪ್ರೀತಿ ಬುದ್ಧಿ ಉಳ್ಳವರಾಗಿದ್ದೀರಾ. ಕೆಲವರು ತಕ್ಷಣ ಪ್ರೀತಿ ಬುದ್ಧಿ ಉಳ್ಳವರಾಗುತ್ತಾರೆ, ಕೆಲವರು ನಿಧಾನ ನಿಧಾನವಾಗಿ ತಂದೆಯ ಬಗ್ಗೆ ಪ್ರೀತಿ ಬುದ್ಧಿ ಉಳ್ಳವರಾಗುತ್ತಾರೆ. ಅಂದರೆ ಕೆಲವರು ನಿಧಾನವಾಗಿ ತಂದೆಯ ಜೊತೆಗೆ ಪ್ರೀತಿಯನ್ನು ಜೋಡಣೆ ಮಾಡುತ್ತಾರೆ. ಕೆಲವರು ಹೇಳುತ್ತಾರೆ, ನಾನೀಗ ಸರ್ವಸ್ವವನ್ನು ಪರಮಾತ್ಮ ತಂದೆಗೆ ಅರ್ಪಣೆ ಮಾಡುತ್ತೇನೆ ಎಂದು. ಪರಮಾತ್ಮ ತಂದೆಯನ್ನು ಬಿಟ್ಟು ನನಗೆ ಬೇರೆ ಯಾರೂ ಇಲ್ಲ, ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ನನಗೆ ಬೇರೆ ಯಾರೂ ಇಲ್ಲ ಎಂದು ಕೆಲವರು ತಕ್ಷಣ ಹೇಳುತ್ತಾರೆ. ಸರ್ವರಿಗೂ ಆಶ್ರಯವನ್ನು ನೀಡುವಂತಹ ಆಶ್ರಯದಾತ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಇದು ಎಷ್ಟೊಂದು ಸರಳವಾದಂತಹ ಸಹಜವಾದಂತಹ ಮಾತಾಗಿದೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ಮತ್ತು ಈ ಸೃಷ್ಟಿ ಚಕ್ರವನ್ನು ನೆನಪು ಮಾಡಿ, ಆಗ ನೀವು ಚಕ್ರವರ್ತಿ ರಾಜಾರಾಣಿ ಆಗುತ್ತೀರಾ. ಇದು ಶಾಲೆಯಾಗಿದೆ. ವಿಶ್ವಕ್ಕೆ ಮಾಲೀಕರಾಗುವಂತಹ ಶಾಲೆ ಈ ಶಾಲೆಯಾಗಿದೆ. ಆದ್ದರಿಂದ ಚಕ್ರವರ್ತಿ ರಾಜ ಅನ್ನುವ ಹೆಸರು ಇದೆ. ಈ ಸೃಷ್ಟಿ ಚಕ್ರದ ಬಗ್ಗೆ ಅರ್ಥ ಮಾಡಿಕೊಂಡರೆ ನೀವು ಪುನಃ ಚಕ್ರವರ್ತಿ ಆಗುತ್ತೀರಾ. ಪರಮಾತ್ಮ ತಂದೆ ಈ ಎಲ್ಲಾ ಜ್ಞಾನದ ಮಾತನ್ನು ಮಕ್ಕಳಿಗೆ ತಿಳಿಸುತ್ತಾರೆ. ಇನ್ನು ಈ ಜ್ಞಾನದ ಮಾತಿನ ಬಗ್ಗೆ ನೀವು ಯಾರ ಜೊತೆಗೂ ಸ್ವಲ್ಪ ಕೂಡ ವಾದವನ್ನು ಮಾಡಬಾರದು. ನೀವು ಎಲ್ಲರಿಗೂ ಹೇಳಬೇಕು, ಭಕ್ತಿ ಮಾರ್ಗದ ಎಲ್ಲಾ ಮಾತನ್ನೂ ತ್ಯಾಗ ಮಾಡಿ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕೇವಲ ತಂದೆಯಾದ ನನ್ನನ್ನು ನೆನಪು ಮಾಡಿ. ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದೇ ಮುಖ್ಯ ಮಾತಾಗಿದೆ. ಯಾರು ತೀವ್ರ ಪುರುಷಾರ್ಥಿಗಳಾಗಿದ್ದಾರೋ ಅವರು ತಕ್ಷಣ ಈ ಜ್ಞಾನದ ಶಿಕ್ಷಣವನ್ನು ತೀವ್ರ ಗತಿಯಿಂದ ಕಲಿಯಲು ಪ್ರಾರಂಭ ಮಾಡುತ್ತಾರೆ. ಯಾರಿಗೆ ಜ್ಞಾನದ ಶಿಕ್ಷಣದಲ್ಲಿ ಆಸಕ್ತಿ ಇದೆಯೋ ಅವರು ಬೆಳಗ್ಗೆ ಬೆಳಗ್ಗೆ ಅಮೃತ ವೇಳೆಯ ಸಮಯದಲ್ಲಿ ಎದ್ದು ಶಿಕ್ಷಣವನ್ನು ಕಲಿಯುತ್ತಾರೆ. ಭಕ್ತಿ ಮಾರ್ಗದಲ್ಲೂ ಕೂಡ ಭಕ್ತರು ಬೆಳಗ್ಗೆ ಎದ್ದು ಭಕ್ತಿಯನ್ನು ಮಾಡುತ್ತಾರೆ.
ಅನೇಕರು ಬೆಳಗ್ಗೆ ಬೆಳಗ್ಗೆ ನವದಾ ಭಕ್ತಿಯನ್ನು ಮಾಡಿ ಯಾವಾಗ ತಮ್ಮ ತಲೆಯನ್ನು ಕಟ್ ಮಾಡಿ ಪರಮಾತ್ಮ ತಂದೆಗೆ ಅರ್ಪಣೆ ಮಾಡಲು ಮುಂದೆ ಹೋಗುತ್ತಾರೋ ಆಗ ಅವರಿಗೆ ಸಾಕ್ಷಾತ್ಕಾರ ಆಗುತ್ತದೆ. ಇಲ್ಲಿ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಸಾಕ್ಷಾತ್ಕಾರ ಕೂಡ ನಿಮಗೆ ನಷ್ಟವನ್ನು ಮಾಡಿಸುತ್ತದೆ. ನೀವು ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುವುದಕ್ಕೋಸ್ಕರ ಧ್ಯಾನಕ್ಕೆ ಹೋದರೆ ಶಿಕ್ಷಣ ಮತ್ತು ಯೋಗ ಎರಡೂ ಕೂಡ ನಿಂತು ಬಿಡುತ್ತದೆ. ನೀವು ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುತ್ತಾ ಸಾಕ್ಷಾತ್ಕಾರದಲ್ಲೇ ಮಗ್ನ ಆಗಿಬಿಟ್ಟರೆ ನೀವು ಜ್ಞಾನದ ಶಿಕ್ಷಣವನ್ನು ಕಲಿಯುವುದು ಮತ್ತು ಯೋಗವನ್ನು ಮಾಡುವುದು ಎರಡೂ ನಿಂತು ಬಿಡುತ್ತದೆ. ಕೇವಲ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುತ್ತಿದ್ದರೆ ನಿಮ್ಮ ಸಮಯ ವ್ಯರ್ಥ ಆಗುತ್ತದೆ. ಆದ್ದರಿಂದ ನಿಮಗೆ ಧ್ಯಾನದ ಬಗ್ಗೆ ಆಸಕ್ತಿ ಸ್ವಲ್ಪ ಕೂಡ ಇರಬಾರದು. ಧ್ಯಾನಕ್ಕೆ ಹೋಗಬೇಕು, ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳಬೇಕು ಅನ್ನುವುದು ಬಹಳ ದೊಡ್ಡ ಕಾಯಿಲೆ ಆಗಿದೆ. ಧ್ಯಾನಕ್ಕೆ ಹೋಗಿ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುವಾಗ ಮಾಯೆ ಕೂಡ ಪ್ರವೇಶವನ್ನು ಮಾಡುತ್ತದೆ. ಹೇಗೆ ಯುದ್ಧ ನಡೆಯುವಂತಹ ಸಮಯದಲ್ಲಿ ಯುದ್ಧದ ಸಮಾಚಾರವನ್ನು ಯೋಧರಿಗೆ ಕೇಳಿಸುತ್ತಿರುತ್ತಾರೆ, ಮಧ್ಯದಲ್ಲಿ ಆ ಸಮಾಚಾರ ಕೇಳದಂತೆ ಎಲ್ಲವನ್ನೂ ಕೆಡಿಸಿಬಿಡುತ್ತಾರೆ. ಅಂದರೆ ಆ ಸಮಾಚಾರ ಯೋಧರಿಗೆ ಕೇಳಿಸಬಾರದು ಎಂದು ಕೇಳುವಂತಹ ಯಂತ್ರವನ್ನೇ ಕೆಡಿಸಿಬಿಡುತ್ತಾರೆ. ಅದೇ ರೀತಿ ಇಲ್ಲಿ ನೀವು ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳಲು ಹೋದರೆ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುವಾಗ ಮಾಯೆ ಬಹಳಷ್ಟು ವಿಘ್ನವನ್ನು ಹಾಕುತ್ತದೆ. ಮಾಯೆಯ ವಿಘ್ನ ಬಂದರೆ ಮಾಯೆ ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ಬಿಡುವುದಿಲ್ಲ. ಯಾರು ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದಿಲ್ಲವೋ ಅವರನ್ನು ನೋಡಿ ತಿಳಿದುಕೊಳ್ಳಲಾಗುತ್ತದೆ ಇವರ ಅದೃಷ್ಟದಲ್ಲಿ ವಿಘ್ನವೇ ಇದೆ ಎಂದು. ನೋಡಿದಾಗ ಗೊತ್ತಾಗುತ್ತದೆ ಮಾಯೆಯ ಪ್ರವೇಶತೆ ಇವರ ಜೀವನದಲ್ಲಿ ಆಗಿದೆಯೋ ಅಥವಾ ಇಲ್ಲವೋ ಎಂದು. ಮಾಯೆಯ ಪ್ರವೇಶತೆ ಆಗಿದೆಯೋ ಅಥವಾ ಇಲ್ಲವೋ ಎಂದು ಮಕ್ಕಳನ್ನು ನೋಡಿದಾಗ ಗೊತ್ತಾಗುತ್ತದೆ. ಈಶ್ವರನ ಕಾಯ್ದೆಗೆ ವಿರುದ್ಧವಾದಂತಹ ಯಾವುದಾದರೂ ಮಾತನ್ನು ಮಕ್ಕಳಾದ ನೀವು ಮಾತನಾಡಿದರೆ ಪರಮಾತ್ಮ ತಂದೆ ತಕ್ಷಣ ನಿಮ್ಮನ್ನು ಕೆಳಗಡೆ ಇಳಿಸಿ ಬಿಡುತ್ತಾರೆ. ಜಗತ್ತಿನಲ್ಲಿ ಬಹಳಷ್ಟು ಜನ ಮನುಷ್ಯರು ಹೇಳುತ್ತಾರೆ, ನಮಗೆ ಕೇವಲ ಸಾಕ್ಷಾತ್ಕಾರವನ್ನು ಮಾಡಿಸಿ, ನೀವು ಸಾಕ್ಷಾತ್ಕಾರವನ್ನು ಮಾಡಿಸಿದರೆ ನಮ್ಮ ಬಳಿ ಇರುವಂತಹ ಇಷ್ಟೆಲ್ಲ ಧನ ಸಂಪತ್ತನ್ನು ನಾವು ನಿಮಗೆ ಕೊಡುತ್ತೇವೆ ಎಂದು ಜನ ಹೇಳುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮ್ಮ ಧನ ಸಂಪತ್ತನ್ನು ನೀವು ನಿಮ್ಮ ಬಳಿಯೇ ಇಟ್ಟುಕೊಳ್ಳಿ. ಭಗವಂತ ತಂದೆಗೆ ನಿಮ್ಮ ಹಣದ ಅವಶ್ಯಕತೆ ಏನಿದೆ? ಪರಮಾತ್ಮ ತಂದೆಗೆ ಗೊತ್ತಿದೆ, ಈ ಹಳೆಯ ಜಗತ್ತಿನಲ್ಲಿ ಏನೆಲ್ಲ ಇದೆಯೋ ಅದೆಲ್ಲವೂ ಭಸ್ಮ ಆಗುತ್ತದೆ. ಅಂದ ಮೇಲೆ ಪರಮಾತ್ಮ ತಂದೆ ನಿಮ್ಮ ಹಣವನ್ನು ತೆಗೆದುಕೊಂಡು ಏನನ್ನು ಮಾಡುತ್ತಾರೆ? ಪರಮಾತ್ಮ ತಂದೆಯ ಬಳಿ ಹನಿ ಹನಿಯಿಂದ ಒಂದು ಕೆರೆಯಾಗಿ ನಿರ್ಮಾಣ ಆಗುತ್ತದೆ. ಅಂದರೆ ಈಶ್ವರ ತಂದೆಯ ಬಡ ಮಕ್ಕಳ ಒಂದೊಂದು ಹನಿ ಹಣದ ಮೂಲಕ ಇಲ್ಲಿ ಒಂದು ದೊಡ್ಡ ಕೆರೆಯೇ ನಿರ್ಮಾಣ ಆಗುತ್ತದೆ. ಅಂದರೆ ಮಕ್ಕಳ ಹನಿ ಹನಿ ಸೇವೆಯ ಮೂಲಕ ಇಲ್ಲಿ ಒಂದು ಕೆರೆಯೇ ನಿರ್ಮಾಣ ಆಗುತ್ತದೆ. ಪರಮಾತ್ಮ ತಂದೆಯ ಆದೇಶದಂತೆ ನೀವು ನಡೆಯಬೇಕು.
ಈಶ್ವರಿಯ ಹಾಸ್ಪಿಟಲ್ ಅಥವಾ ಈಶ್ವರಿಯ ವಿಶ್ವವಿದ್ಯಾಲಯವನ್ನು ತೆರೆಯಬೇಕು. ಆ ವಿಶ್ವವಿದ್ಯಾಲಯ ಅಥವಾ ಹಾಸ್ಪಿಟಲ್ಗೆ ಬಂದು ಯಾರಾದರೂ ವಿಶ್ವಕ್ಕೆ ಮಾಲೀಕರಾಗಬಹುದು. ಮೂರು ಹೆಜ್ಜೆ ಭೂಮಿಯಲ್ಲಿ ಕುಳಿತು ನೀವು ಮನುಷ್ಯರನ್ನು ನರನಿಂದ ನಾರಾಯಣನನ್ನಾಗಿ ಮಾಡಬೇಕು. ಆದರೆ ಜ್ಞಾನವನ್ನು ಹೇಳುವುದಕ್ಕೋಸ್ಕರ ನಿಮಗೆ ಮೂರು ಹೆಜ್ಜೆ ಭೂಮಿ ಕೂಡ ಸಿಗುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ನಿಮಗೆ ಎಲ್ಲಾ ವೇದಶಾಸ್ತ್ರದ ಸಾರವನ್ನು ತಿಳಿಸುತ್ತೇನೆ. ಈ ಎಲ್ಲಾ ಶಾಸ್ತ್ರಗಳು ಭಕ್ತಿ ಮಾರ್ಗದ ಶಾಸ್ತ್ರ ಆಗಿದೆ. ಇಲ್ಲಿ ಪರಮಾತ್ಮ ತಂದೆ ಯಾರಿಗೂ ನಿಂದನೆಯನ್ನು ಮಾಡುವುದಿಲ್ಲ. ಇಲ್ಲಿ ಪರಮಾತ್ಮ ತಂದೆ ಶಾಸ್ತ್ರದ ಬಗ್ಗೆ ನಿಂದನೆಯನ್ನು ಮಾಡುತ್ತಿಲ್ಲ. ಈ ರೀತಿ ಶಾಸ್ತ್ರವನ್ನು ನಿರ್ಮಾಣ ಮಾಡುವಂತಹ ಆಟ ಕೂಡ ಈ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಕೇವಲ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುವುದಕ್ಕೋಸ್ಕರ ತಂದೆ ಈ ಎಲ್ಲಾ ಮಾತನ್ನು ತಿಳಿಸಬೇಕಾಗುತ್ತದೆ. ಆದರೂ ಕೂಡ ಇದೆಲ್ಲವೂ ಆಟ ಆಗಿದೆ. ನಾವು ಎಂದೂ ಆಟಕ್ಕೆ ನಿಂದನೆಯನ್ನು ಮಾಡಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇಲ್ಲಿ ಜ್ಞಾನ ಸೂರ್ಯ ಮತ್ತು ಜ್ಞಾನ ಚಂದ್ರ ಇದ್ದಾರೆ. ಜಗತ್ತಿನ ಜನ ಪುನಃ ಆ ಚಂದ್ರಲೋಕಕ್ಕೆ ಹೋಗಿ ಅನೇಕ ವಸ್ತುಗಳನ್ನು ಹುಡುಕುತ್ತಾರೆ. ಆ ಚಂದ್ರಲೋಕದಲ್ಲಿ ಯಾವುದಾದರೂ ರಾಜ್ಯ ಇದೆಯೇನು? ಇಲ್ಲ. ಜಪಾನ್ನ ಜನ ಸೂರ್ಯನನ್ನು ದೇವತೆ ಎಂದು ತಿಳಿದುಕೊಂಡು ಸೂರ್ಯನಿಗೆ ಮಾನ್ಯತೆಯನ್ನು ನೀಡುತ್ತಾರೆ. ಜಪಾನ್ನವರು ಹೇಳಿಕೊಳ್ಳುತ್ತಾರೆ, ನಾವು ಸೂರ್ಯವಂಶಿಗಳು ಎಂದು. ಅವರು ಪುನಃ ಕುಳಿತು ಸೂರ್ಯನ ಪೂಜೆಯನ್ನು ಮಾಡುತ್ತಾರೆ, ಸೂರ್ಯನಿಗೆ ನೀರನ್ನು ಅರ್ಪಣೆ ಮಾಡುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸಿದ್ದಾರೆ, ನೀವೀಗ ಯಾವ ಮಾತಿನ ಬಗ್ಗೆಯೂ ಯಾರ ಜೊತೆಗೂ ಜಾಸ್ತಿ ವಾದ ವಿವಾದವನ್ನು ಮಾಡಬಾರದು. ಎಲ್ಲರಿಗೂ ಕೇವಲ ಒಂದೇ ಮಾತನ್ನು ತಿಳಿಸಬೇಕು. ಪರಮಾತ್ಮ ತಂದೆ ತಿಳಿಸುತ್ತಿದ್ದಾರೆ, ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ, ಆಗ ನೀವು ಪಾವನ ಆಗುತ್ತೀರಾ ಎಂದು. ಇನ್ನು ಈ ರಾವಣ ರಾಜ್ಯದಲ್ಲಿ ಎಲ್ಲರೂ ಪತಿತರಾಗಿದ್ದಾರೆ. ಆದರೆ ಯಾರೂ ಕೂಡ ಸ್ವಯಂವನ್ನು ಪತಿತ ಆತ್ಮ ಎಂದು ಸ್ವೀಕಾರ ಮಾಡಿಲ್ಲ. ಈಗ ಮಕ್ಕಳಾದ ನಿಮ್ಮ ಒಂದು ಕಣ್ಣಿನಲ್ಲಿ ಶಾಂತಿಧಾಮ ಇದೆ, ಇನ್ನೊಂದು ಕಣ್ಣಿನಲ್ಲಿ ಸುಖಧಾಮ ಇದೆ. ಇನ್ನು ಈ ದುಃಖಧಾಮವನ್ನು ನೀವು ಮರೆತು ಬಿಡಬೇಕು. ನೀವೀಗ ಚೈತನ್ಯ ಲೈಟ್ ಹೌಸ್ ಆಗಿದ್ದೀರಾ. ನಿಮ್ಮ ಈ ಪ್ರದರ್ಶನಕ್ಕೆ ಭಾರತದ ಲೈಟ್ ಹೌಸ್ ಎಂದು ಹೆಸರನ್ನು ಇಡಬೇಕು. ಆದರೆ ನೀವು ಭಾರತದ ಲೈಟ್ ಹೌಸ್ ಎಂದು ಪ್ರದರ್ಶನಕ್ಕೆ ಹೆಸರನ್ನು ಇಟ್ಟರೂ ಕೂಡ ಜಗತ್ತಿನ ಜನ ಆ ಶಬ್ದವನ್ನು ಓದಿ ಏನನ್ನೂ ಅರ್ಥ ಮಾಡಿಕೊಳ್ಳುವುದಿಲ್ಲ. ಈಗ ನೀವು ಸ್ವಯಂ ಲೈಟ್ ಹೌಸ್ ಆಗಿದ್ದೀರಾ. ಹೇಗೆ ಬಂದರುಗಳಲ್ಲಿ ಲೈಟ್ ಹೌಸ್ ಇರುತ್ತದೆ, ಆ ಲೈಟ್ ಹೌಸ್ ಹಡಗಿಗೆ ಮಾರ್ಗವನ್ನು ತೋರಿಸುತ್ತದೆ. ನೀವೀಗ ಎಲ್ಲರಿಗೂ ಮಾರ್ಗವನ್ನು ತೋರಿಸುತ್ತೀರಾ. ನೀವೀಗ ಎಲ್ಲರಿಗೂ ಮುಕ್ತಿಧಾಮ ಮತ್ತು ಜೀವನ್ ಮುಕ್ತಿಧಾಮದ ಮಾರ್ಗವನ್ನು ತೋರಿಸುತ್ತೀರಾ. ಯಾವಾಗ ಯಾರಾದರೂ ಪ್ರದರ್ಶನವನ್ನು ನೋಡಲು ಬರುತ್ತಾರೋ ಆಗ ನೀವು ಪ್ರೀತಿಯಿಂದ ಅವರಿಗೆ ತಿಳಿಸಬೇಕು, ಪರಮಾತ್ಮ ತಂದೆ ಸರ್ವರಿಗೂ ಒಬ್ಬರೇ ಆಗಿದ್ದಾರೆ, ಸರ್ವರಿಗೂ ಪರಮಾತ್ಮ ತಂದೆ ಒಬ್ಬರೇ ಆಗಿದ್ದಾರೆ.
ಆ ಗಾಡ್ ಫಾದರ್ ಅಥವಾ ಪರಂಪಿತಾ ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ ಎಂದು. ಅಂದ ಮೇಲೆ ಅವಶ್ಯವಾಗಿ ಪರಮಾತ್ಮ ತಂದೆ ಬ್ರಹ್ಮನ ಮುಖದ ಮೂಲಕವೇ ಜ್ಞಾನವನ್ನು ಹೇಳುತ್ತಾರೆ. ಬ್ರಹ್ಮನ ಮೂಲಕ ಸ್ಥಾಪನೆ ಎಂದು ಹೇಳಲಾಗುತ್ತದೆ. ನಾವೆಲ್ಲರೂ ಬ್ರಾಹ್ಮಣ ಬ್ರಾಹ್ಮಣಿಯರಾಗಿದ್ದೇವೆ, ಬ್ರಹ್ಮನ ಮುಖವಂಶಾವಳಿಗಳಾಗಿದ್ದೇವೆ. ನೀವೆಲ್ಲರೂ ಬ್ರಾಹ್ಮಣರಾಗಿದ್ದೀರಾ. ಜಗತ್ತಿನ ಜನ ಬ್ರಾಹ್ಮಣರ ಮಹಿಮೆಯನ್ನು ಮಾಡುತ್ತಾರೆ. ಬ್ರಾಹ್ಮಣ ದೇವತಾಯ ನಮಃ ಎಂದು ಬ್ರಾಹ್ಮಣರಿಗೆ ಮಹಿಮೆಯನ್ನು ಮಾಡುತ್ತಾರೆ. ಸರ್ವಶ್ರೇಷ್ಠ ಅಂದರೆ ಒಬ್ಬ ಪರಮಾತ್ಮ ತಂದೆ ಆಗಿದ್ದಾರೆ. ಆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೀಗ ನಿಮಗೆ ಸರ್ವಶ್ರೇಷ್ಠ ರಾಜಯೋಗವನ್ನು ಕಲಿಸುತ್ತೇನೆ. ಆ ರಾಜಯೋಗದ ಮೂಲಕ ನೀವು ಸಂಪೂರ್ಣ ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ನಿಮ್ಮ ಆ ರಾಜ್ಯವನ್ನು ನಿಮ್ಮಿಂದ ಯಾರೂ ಕಿತ್ತುಕೊಳ್ಳಲು ಸಾಧ್ಯ ಇಲ್ಲ. ಸತ್ಯುಗ ಇದ್ದಾಗ ಇಡೀ ವಿಶ್ವದಲ್ಲಿ ಭಾರತದಲ್ಲೇ ರಾಜ್ಯ ನಡೆಯುತ್ತಿತ್ತು. ಭಾರತ ದೇಶಕ್ಕೆ ಎಷ್ಟೊಂದು ಮಹಿಮೆ ಇದೆ ಈಗ ನಿಮಗೆ ಗೊತ್ತಿದೆ. ನಾವು ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆದು ಈ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ ಎಂದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ತೀವ್ರ ಪುರುಷಾರ್ಥಿಗಳಾಗುವುದಕ್ಕೋಸ್ಕರ ಶಿಕ್ಷಣವನ್ನು ಕಲಿಯುವ ಆಸಕ್ತಿಯನ್ನು ಇಟ್ಟುಕೊಳ್ಳಬೇಕು. ತೀವ್ರ ಪುರುಷಾರ್ಥಿಗಳಾಗುವುದಕ್ಕೋಸ್ಕರ ಶಿಕ್ಷಣದಲ್ಲಿ ಆಸಕ್ತಿ ಇರಬೇಕು. ಬೆಳಗ್ಗೆ ಬೆಳಗ್ಗೆ ಅಮೃತ ವೇಳೆಯ ಸಮಯದಲ್ಲಿ ಎದ್ದು ಚೆನ್ನಾಗಿ ಶಿಕ್ಷಣವನ್ನು ಕಲಿಯಬೇಕು. ನನಗೆ ಸಾಕ್ಷಾತ್ಕಾರ ಆಗಬೇಕು ಅನ್ನುವ ಆಸೆಯನ್ನು ಇಟ್ಟುಕೊಳ್ಳಬಾರದು. ಏಕೆಂದರೆ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುತ್ತಾ ಕುಳಿತರೆ ಅದರಿಂದ ನಿಮ್ಮ ಸಮಯ ವ್ಯರ್ಥ ಆಗುತ್ತದೆ. ಸೆಕೆಂಡ್ ಪಾಯಿಂಟ್, ಸುಖಧಾಮ ಮತ್ತು ಶಾಂತಿಧಾಮವನ್ನು ನೆನಪು ಮಾಡಬೇಕು. ಈ ದುಃಖಧಾಮವನ್ನು ಮರೆತು ಬಿಡಬೇಕು. ಯಾರ ಜೊತೆಗೂ ವಾದ ವಿವಾದವನ್ನು ಮಾಡಬಾರದು. ಪ್ರೀತಿಯಿಂದ ಮುಕ್ತಿ ಮತ್ತು ಜೀವನ್ ಮುಕ್ತಿಯ ಲೋಕದ ಮಾರ್ಗವನ್ನು ತಿಳಿಸಬೇಕು. ಎಲ್ಲರಿಗೂ ಪ್ರೀತಿಯಿಂದ ಮುಕ್ತಿಧಾಮ ಮತ್ತು ಜೀವನ್ ಮುಕ್ತಿಧಾಮದ ಮಾರ್ಗವನ್ನು ತಿಳಿಸಬೇಕು. ಇಂದಿನ ವರದಾನ ಆಗಿದೆ ಸದಾ ಸುಖದ ಸಾಗರನಲ್ಲಿ ಲವಲೀನ ಆಗಿರುವಂತಹ ಅಂತರ್ಮುಖಿಗಳಾಗಿ, ಅಂತರ್ಮುಖಿಗಳು ಸದಾ ಸುಖಿಗಳಾಗಿದ್ದಾರೆ ಎಂದು ಹೇಳಲಾಗುತ್ತದೆ. ಯಾರೆಲ್ಲ ಮಕ್ಕಳು ಸದಾ ಅಂತರ್ಮುಖಿ ಭವ ಅನ್ನುವ ವರದಾನವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಾರೋ ಅವರು ಪರಮಾತ್ಮ ತಂದೆಯ ಸಮಾನ ಸದಾ ಸುಖದ ಸಾಗರದಲ್ಲಿ ಲವಲೀನ ಆಗಿರುತ್ತಾರೆ. ಸುಖದಾತ ಆದಂತಹ ತಂದೆಗೆ ಮಕ್ಕಳಾದ ನೀವು ಸ್ವಯಂ ಸುಖದಾತ ಆಗಿಬಿಡುತ್ತೀರಾ. ಸರ್ವ ಆತ್ಮರಿಗೂ ಸುಖದ ಖಜಾನೆಯನ್ನು ಹಂಚುತ್ತೀರಾ. ಅಂದ ಮೇಲೆ ಈಗ ಅಂತರ್ಮುಖಿಗಳಾಗಿ ಇಂತಹ ಸಂಪನ್ನ ಮೂರ್ತಿಯಾಗಿ ಯಾರು ನಿಮ್ಮ ಸಮ್ಮುಖಕ್ಕೆ ಯಾವ ಭಾವನೆಯನ್ನು ಇಟ್ಟುಕೊಂಡು ಬರುತ್ತಾರೋ ಅವರು ತಮ್ಮ ಭಾವನೆಯನ್ನು ಸಂಪನ್ನ ಮಾಡಿಕೊಂಡು ಹೋಗಬೇಕು. ಅಂದರೆ ಅವರ ಆ ಭಾವನೆ ಪೂರ್ಣ ಆಗಬೇಕು. ಅಂದರೆ ಅವರ ಭಾವನೆಯನ್ನು ನೀವು ಪೂರ್ಣಗೊಳಿಸಬೇಕು. ಹೇಗೆ ಪರಮಾತ್ಮ ತಂದೆಯ ಖಜಾನೆಯಲ್ಲಿ ಅಪ್ರಾಪ್ತ ಅನ್ನುವ ಯಾವ ವಸ್ತುವೂ ಇಲ್ಲವೋ ಅದೇ ರೀತಿ ನೀವು ಕೂಡ ಪರಮಾತ್ಮ ತಂದೆಯ ಸಮಾನ ಭರ್ಪೂರಾಗಿ. ಇಂದಿನ ಶ್ಲೋಗನ್ ಆಗಿದೆ, ಆತ್ಮಿಕ ನಶೆಯಲ್ಲಿ ಇರಿ, ಆಗ ಎಂದೂ ಕೂಡ ಅಭಿಮಾನದ ಅನುಭವ ಆಗಲು ಸಾಧ್ಯ ಇಲ್ಲ. ಆತ್ಮಿಕ ನಶೆಯಲ್ಲಿ ಸ್ಥಿತ ಆದಾಗ ನಮಗೆ ಅಭಿಮಾನದ ಅನುಭವ ಆಗುವುದಿಲ್ಲ. ಒಳ್ಳೆಯದು. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಏಕಾಂತ ಪ್ರಿಯ ಆತ್ಮರಾಗಿ ಏಕತೆ ಮತ್ತು ಏಕಾಗ್ರತೆಯನ್ನು ನಿಮ್ಮದನ್ನಾಗಿ ಮಾಡಿಕೊಳ್ಳಿ. ಸ್ವಯಂ ಅನ್ನು ಸದಾ ಅಂಡರ್ ಗ್ರೌಂಡ್ನಲ್ಲಿ ಇಟ್ಟುಕೊಳ್ಳಿ, ಅಂದರೆ ಅಂತರ್ಮುಖಿಯನ್ನಾಗಿ ಮಾಡಿಕೊಳ್ಳಲು ಪ್ರಯತ್ನ ಪಡಿ. ಸ್ವಯಂ ಸದಾ ಅಂಡರ್ ಗ್ರೌಂಡ್ನಲ್ಲಿ ಇರಲು ಪ್ರಯತ್ನ ಪಡಬೇಕು, ಅಂದರೆ ಅಂತರ್ಮುಖಿಯಾಗಲು ಪ್ರಯತ್ನವನ್ನು ಪಡಬೇಕು. ಅಂಡರ್ ಗ್ರೌಂಡ್ನಲ್ಲಿ ಎಲ್ಲಾ ಕಾರ್ಯವ್ಯವಹಾರ ನಡೆಯುತ್ತದೆ. ಅದೇ ರೀತಿ ಅಂತರ್ಮುಖಿಗಳಾಗಿ ನೀವು ಎಲ್ಲಾ ಕಾರ್ಯವನ್ನು ಮಾಡಬಹುದು. ಅಂತರ್ಮುಖಿಗಳಾಗಿ ಕಾರ್ಯವನ್ನು ಮಾಡಿದಾಗ ಒಂದನೆಯದಾಗಿ ವಿಘ್ನದಿಂದ ಸುರಕ್ಷಿತರಾಗಿ ಇರುತ್ತೀರಾ. ಎರಡನೆಯದಾಗಿ ನಿಮ್ಮ ಸಮಯ ಉಳಿತಾಯ ಆಗುತ್ತದೆ. ಅಂತರ್ಮುಖಿಗಳಾದಾಗ ಸಮಯ ಉಳಿತಾಯ ಆಗುತ್ತದೆ. ಮೂರನೆಯದಾಗಿ ಸಂಕಲ್ಪಗಳ ಉಳಿತಾಯ ಆಗುತ್ತದೆ. ಅಂದರೆ ಸಂಕಲ್ಪಗಳಿಂದ ಸ್ವಯಂ ಅನ್ನು ರಕ್ಷಣೆ ಮಾಡಿಕೊಳ್ಳಲು ಸಾಧ್ಯ ಆಗುತ್ತದೆ. ಏಕಾಂತವಾಸಿಗಳಾಗುವುದರ ಜೊತೆ ಜೊತೆಗೆ ರಮಣೀಕತೆ ಕೂಡ ನಿಮ್ಮ ಜೀವನದಲ್ಲಿ ಅಷ್ಟೇ ಇರಬೇಕು. ಒಳ್ಳೆಯದು. Omshanti.